ಆತ್ಮೀಯ ವಿದ್ಯಾರ್ಥಿಗಳೇ, 2024-25ನೇ ಸಾಲಿನ ವಾರ್ಷಿಕ ಪರೀಕ್ಷೆ ಪ್ರಥಮ ಭಾಷೆ ಕನ್ನಡ ಎಜುಕೇಷನ್ ಮುನ್ನಡೆ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ, ನಾವು ಈ ದಿನ ಪದ್ಯಗಳ ಮೇಲೆ 4+ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವು ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ನಾವು ಕಳೆದ ತರಗತಿಯಲ್ಲಿ ಗದ್ಯ ಭಾಗವನ್ನು ನಾವು ನೋಡ್ತಾ ಬಂದ್ವಿ. ಈ ದಿನ ಪದ್ಯ ಭಾಗದ ಬಗ್ಗೆ ಗಮನ ಹರಿಸೋಣ. ಪದ್ಯದಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಪದ್ಯದಲ್ಲಿ ಒಟ್ಟಾರೆ ನಿಮಗೆ 30 ಅಂಕಗಳಿಗೆ ಬರುವಂತಹ ಪ್ರಶ್ನೆಗಳು ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಇಲ್ಲಿ ಒಂದೊಂದು ಪದ್ಯದ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳು ಎಷ್ಟೆಷ್ಟು ಅಂಕಕ್ಕೆ ಬಂದಿದೆ ಅಂತೇಳಿ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಪದ್ಯದ ಹೆಸರು ಸಂಕಲ್ಪ ಗೀತೆ. ನಾವು ಮೊದಲನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಸಂದರ್ಭಕ್ಕೆ ತಕ್ಕಂತೆ ಒಂದು ಪ್ರಶ್ನೆ ಕೇಳಲಾಗಿದೆ. ಅದು 3 ಅಂಕಕ್ಕೆ ಸಂಬಂಧಪಟ್ಟಂತೆ. ಪ್ರಶ್ನೆ ಈ ರೀತಿದೆ: ಹೊಸ ಎಚ್ಚರದೋಳ್ ಬದುಕೋಣ ಎನ್ನುವಂಥ ಒಂದು ಪ್ರಶ್ನೆಯು ಸಂದರ್ಭಕ್ಕೆ ಕೇಳಲಾಗಿದೆ. ಅದು 3 ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ. ಹಾಗೆಯೇ ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಯಾವುದೇ ರೀತಿಯಾದಂತಹ ಪ್ರಶ್ನೆ ಇಲ್ಲಿ ಕೇಳಿಲ್ಲ. ಹಾಗೆಯೇ ಮೂರನೇ ಮಾದರಿ ಪತ್ರಿಕೆ ನೋಡಿದಾಗ ಇಲ್ಲೂ ಸಹ ಅಷ್ಟೇ ಯಾವುದೇ ರೀತಿಯಾದಂತಹ ಪ್ರಶ್ನೆಗಳು ಕೇಳಿಲ್ಲ. ಹಾಗೆಯೇ ನಾಲ್ಕನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಈ ರೀತಿಯಾಗಿ ಕೇಳಿದರೆ, ಇಲ್ಲಿ ಪ್ರಶ್ನೆ 4 ಅಂಕದ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಆ 4 ಅಂಕದ ಪ್ರಶ್ನೆ ಯಾವುದಕ್ಕೆಂದರೆ ಸಾರಾಂಶಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಿದರೆ, ಸಾರಾಂಶ ಯಾವುದು ಅಂದರೆ ಸುತ್ತಲೂ ಕವಿಯುವ ಕತ್ತಲೆ ಒಳಗೆ ಪ್ರೀತಿ ಹಣತೆಯ ಹಚ್ಚೋಣ ಹಚ್ಚೋಣ ಹಚ್ಚೋಣ, ಬಿರುಗಾಳಿಗೆ ಒಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ ಎನ್ನುವಂಥ ಒಂದು ಪದ್ಯವನ್ನು ಕೇಳಿದರೆ, ಈ ಪದ್ಯಕ್ಕೆ ಸಂಬಂಧಪಟ್ಟಂತಹ ಭಾವಾರ್ಥವನ್ನು ನೀವು ಬರೀಬೇಕು. ಇಲ್ಲಿ ಕವಿಯ ಆಯ್ಕೆ ಹಾಗೆಯೇ ಯಾವ ಸಂದರ್ಭದಲ್ಲಿ ಈ ಪದ್ಯದ ಸಾರಾಂಶವನ್ನು ಮೌಲ್ಯವನ್ನು ಕುರಿತು ನೀವು ಬರೆದರೆ ನಿಮಗೆ ಇಲ್ಲಿ ಪೂರ್ಣವಾದಂತಹ ಎಷ್ಟು ಅಂಕ, 4 ಅಂಕಗಳು ನಿಮಗಿಲ್ಲಿ ಸಿಗೋದು ನಾವು ಗಮನಿಸ್ತಾ ಹೋಗ್ಬೋದು. ಹಾಗೆಯೇ ಮಕ್ಕಳೇ, ನಾವು ಮುಂದಿನ ಒಂದು ರಾಜ್ಯ ಮಟ್ಟದ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಿರುವಂಥ ಪ್ರಶ್ನೆ ಅದಂದರೆ, ಇಲ್ಲೂ ಅಷ್ಟೇ 4 ಅಂಕದ ಪ್ರಶ್ನೆಯಲ್ಲಿ ಕೇಳಲಾಗಿದ್ದರೆ, ಆ 4 ಅಂಕದ ಪ್ರಶ್ನೆ ಯಾವುದು ಅಂತಂದರೆ ಇಲ್ಲಿ ನಾವು ನೋಡ್ತಾ ಹೋಗೋಣ, ಕಂಠಪಾಠ ಪದ್ಯಕ್ಕೆ ಸಂಬಂಧಪಟ್ಟಂತೆ. ಕಂಠಪಾಠಕ್ಕೆ ಸಂಬಂಧಪಟ್ಟಂತೆ ಕೇಳಿರುವಂತಹದ್ದು. ಇಲ್ಲಿ ಕಂಠಪಾಠಕ್ಕೆ ಸಂಬಂಧಪಟ್ಟಂಥ ಪದ್ಯ ಯಾವುದು ಅಂತಂದರೆ ಕಲುಷಿತವಾದಿ ಡ್ಯಾಶ್ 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 ಮುಟ್ಟೋಣ ಎನ್ನುವಂತಹ ಪದ್ಯವನ್ನು ಕೇಳಿದರೆ, ಅಥವಾ ಇನ್ನೊಂದು ಪದ್ಯವನ್ನು ಸಹ ನೀವಿಲ್ಲಿ ಬರೀತಾ ಹೋಗ್ಬೋದು. ಹಾಗಾಗಿ ಇಲ್ಲಿ 4 ಅಂಕಗಳು ಕಂಠಪಾಠಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಒಂದು ಪದ್ಯವನ್ನು ಕೇಳಿಲ್ಲ. ಆದರೆ ಮಕ್ಕಳೇ, ನಾವು ನೋಡ್ತಾ ಹೋದಾಗ ಈ ಪಾಠದಲ್ಲಿ ನಮ್ಗೆ ಕೇವಲ ಏನು ಕೇಳಿದ್ದಾರೆ ಅಂತಂದರೆ ಒಂದು ಸಂದರ್ಭವನ್ನು ಕೇಳಿರೋದು ಗಮನಿಸ್ತಾ ಹೋಗ್ಬೋದು.
ಒಂದು ಸಾರಾಂಶವನ್ನು ಮತ್ತೊಂದು ಕಂಠಪಾಠ. ಇಲ್ಲಿ ನಾವು ಹೆಚ್ಚಿನದಾಗಿ ನೆಕ್ಸ್ಟ್ ಯಾವ ಪ್ರಶ್ನೆ ನಾವು ಕೇಳ್ಬೋದು ಅಂತ ಒಂದು ಊಹೆ ಮಾಡ್ಕೊಳ್ಬೋದು ಈ ಪದ್ಯದಲ್ಲಿ. ಹಾಗೆ ತನಕ ಏನಂತಂದರೆ ಇಲ್ಲಿ ಯಾವುದೇ ರೀತಿಯಾದಂಥ ದೀರ್ಘವಾದ ಉತ್ತರವನ್ನು ಕೇಳಿಲ್ಲ. ಹಾಗೆಯೇ ಇಲ್ಲಿ ಒಂದು ವಾಕ್ಯದಲ್ಲಿ ಎರಡು ಮೂರು ವಾಕ್ಯದಲ್ಲಿ ಸಹ ಈ ಪದ್ಯದಿಂದ ನಮಗೆ ಬಂದಿಲ್ಲ. ಆದರೆ ಕೇಳಿರೋದು ಎರಡು ಮಾತ್ರ, ಒಂದು ಪೂರಕ, ಒಂದು ಕಂಠಪಾಠ, ಮತ್ತೊಂದು ಸಾರಾಂಶ, ಒಂದು ಮತ್ತೊಂದು ಸಂದರ್ಭ. ಮಕ್ಕಳೇ, ನಾವು ಮುಂದಿನ ಒಂದು ಪದ್ಯವನ್ನು ಭಾಗವನ್ನು ನೋಡ್ತಾ ಹೋಗೋಣ. ಮುಂದಿನ ಪದ್ಯ ಹಕ್ಕಿ ಹಾರುತ್ತಿದೆ ನೋಡಿದಿರ, ಬೇಂದ್ರೆಯವರು ಬರೆದಿರುವಂತಹ ಒಂದು ಪದ್ಯ. ಮೊದಲನೇ ಮಾದರಿ ಪತ್ರಿಕೆಯಲ್ಲಿ ಈ ಪದ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ 4 ಅಂಕದ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಆ 4 ಅಂಕದ ಪ್ರಶ್ನೆ ಯಾವುದು ಅಂತಂದರೆ ಇಲ್ಲಿ ಈ ಪದ್ಯದಲ್ಲಿ ಸಹ ಅಷ್ಟೇ ಯುಗ ಯುಗಗಳ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎನ್ನುವಂತಹ ಒಂದು ಸಂಬಂಧಪಟ್ಟಂಥ ಒಂದು ಕೇಳಿರುವಂಥದ್ದು. ಇದು ಕಂಠಪಾಠಕ್ಕೆ ಸಂಬಂಧಪಟ್ಟಂಥ ಒಂದು ಪದ್ಯ ಭಾಗವಾಗಿದೆ ಮತ್ತು ಸಾರಾಂಶಕ್ಕೆ ಸಹ ಈ ಪದ್ಯದಲ್ಲಿ ಕೇಳಿರುವಂಥದ್ದು ನಾವು ನೋಡ್ತಾ ಬರ್ತೀವಿ. 4 ಅಂಕಗಳಿಗೆ ಸಂಬಂಧಪಟ್ಟಂಥ ಸಾರಾಂಶಕ್ಕೆ ಸಂಬಂಧಪಟ್ಟಂಥ ಒಂದು ಭಾಗವಾಗಿದೆ. ಯಾವುದು? ಸಾರಾಂಶ ಸಂಬಂಧಪಟ್ಟಂಥ ಒಂದು ಭಾಗ. ನೆಕ್ಸ್ಟ್ ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಹಕ್ಕಿಯ ಚುಂಚುಗಳು ಎಲ್ಲಿಯವರೆಗೂ ಚಾಚಿವೆ ಎನ್ನುವಂತಹದ್ದು ಇಲ್ಲಿ 1 ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಹಾಗೆಯೇ ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ, ಹೊಸಗಾಲದ ಹಸು ಮಕ್ಕಳನ್ನು ಹಕ್ಕಿಯು ಹೇಗೆ ಹರಿಸಿದೆ ಎನ್ನುವಂಥದ್ದು 2 ಅಂಕಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ. ಇಲ್ಲಿ ಒಟ್ಟಾರೆ 3 ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿದೆ ಎರಡನೇ ಮಾದರಿ ಪತ್ರಿಕೆಯಲ್ಲಿ. ನೆಕ್ಸ್ಟ್ ಮೂರನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಈ ರೀತಿ ಕೇಳಿದರೆ ಹಕ್ಕಿಯು ಯಾರನ್ನು ಹರಿಸಿದೆ ಅನ್ನುವಂತಹದ್ದು 1 ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಬಂದಿದೆ. ಹಾಗೆಯೇ ಇಲ್ಲಿ ಎರಡನೇ ಪ್ರಶ್ನೆ 3 ಅಂಕಕ್ಕೆ ಸಂಬಂಧಪಟ್ಟಂತೆ ಬಂದಿದೆ. ಯಾವುದು ಅಂತಂದರೆ ಸಂದರ್ಭ. ಆ ಸಂದರ್ಭದ ಎಷ್ಟು ಅಂಕಕ್ಕೆ ಅಂದರೆ 3 ಅಂಕಕ್ಕೆ ಸಂಬಂಧಪಟ್ಟಂತಿದೆ. ಯಾವುದು ಅಂದರೆ ಮಂಗಳಲೋಕದ ಅಂಗಳಕೇರಿ ಎನ್ನುವಂಥದ್ದು 3 ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯಲ್ಲಿ ಕೇಳಿರೋದು ನಾವು ಗಮನಿಸಬಹುದು. ನೆಕ್ಸ್ಟ್ ನಾಲ್ಕನೇ ಒಂದು ಮಾದರಿ ಪತ್ರಿಕೆಯಲ್ಲಿ ನೋಡ್ತಾ ಹೋದಾಗ ಇಲ್ಲೂ ಅಷ್ಟೇ ಏನಾಗಿದೆ ಅಂತಂದರೆ ನಮಗೆ 2 ಅಂಕಕ್ಕೆ ಸಂಬಂಧಪಟ್ಟ ಒಂದು ಪ್ರಶ್ನೆ, 3 ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. 2 ಅಂಕದ ಪ್ರಶ್ನೆ ಈ ರೀತಿಯಾಗಿದೆ, ಹಕ್ಕಿಯ ಹಾರಾಟವನ್ನು ಕವಿ ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ ಎನ್ನುವಂಥದ್ದು 2 ಅಂಕಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನು ಕೇಳಲಿದ್ದಾರೆ. ಹಾಗೆಯೇ ಇಲ್ಲಿ ಒಂದು ಸಂದರ್ಭವನ್ನು ಬಂದಿರೋದು ನಾವು ಗಮನಿಸಬಹುದು. ಇಲ್ಲಿ ಸಂದರ್ಭ 3 ಅಂಕಕ್ಕೆ ರೆಕ್ಕೆಯ ಬೀಸುತ್ತಾ ಚೇತನಗೊಳಿಸಿ ಎನ್ನುವಂತಹ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಕೇಳಿದರೆ ಒಟ್ಟು ಇಲ್ಲಿ 5 ಅಂಕಕ್ಕೆ ಸಂಬಂಧಪಟ್ಟಂತೆ ನಾಲ್ಕನೇ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಗಮನಿಸಬಹುದು. ನೆಕ್ಸ್ಟ್ ಕೊನೆಯದಾಗಿ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಈ ರೀತಿಯಾಗಿದ್ದಾವೆ. ಮೊದಲನೇದಾಗಿ ಒಂದು ವಾಕ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಕೇಳಲಾಗಿದೆ, ಹಾಗೆ 2 ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯಲ್ಲಿ ಕೇಳಲಾಗಿದೆ. 1 ಅಂಕದ ಪ್ರಶ್ನೆ ಹೀಗಿದೆ, ಹಕ್ಕಿಯ ಕಣ್ಣುಗಳು ಯಾವ್ಯಾವು ಅನ್ನುವಂತಹ ಮೊದಲನೇ ಪ್ರಶ್ನೆ. ಹಾಗೆಯೇ 2 ಅಂಕಕ್ಕೆ ಸಂಬಂಧಪಟ್ಟ ಪ್ರಶ್ನೆ, ಹೊಸಗಾಲದ ಹಸು ಮಕ್ಕಳನ್ನು ಹಕ್ಕಿಯು ಹೇಗೆ ಹರಿಸಿದೆ ಎನ್ನುವಂಥದ್ದು 2 ಅಂಕಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟಾರೆಯಲ್ಲಿ 3 ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಗಮನಿಸ್ಬೋದು. ಮಕ್ಕಳೇ, ನಾವು ಇಲ್ಲೂ ಸಹ ಒಂದು ರೀತಿಯಲ್ಲಿ ಗಮನಿಸ್ಬೋದು. ಏನಾಗಿದೆ ಅಂತಂದರೆ ಒಂದು ಸಾರಾಂಶ, ಸಂದರ್ಭ, ಹಾಗೆಯೇ ಮತ್ತೊಂದು 2 ಅಂಕ 1 ಅಂಕಕ್ಕೆ ಸಂಬಂಧಪಟ್ಟಂತೆಯೇ ಈ ಒಂದು 5 ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರೋದು. ನಾವು ಊಹೆ ಮಾಡೋದು ನೆಕ್ಸ್ಟ್ ಯಾವ ಕ್ವಶನನ್ನು ಇಲ್ಲಿ ಕೇಳಬಹುದು ಅಂತ ನೀವು ಊಹೆ ಮಾಡಿಕೊಂಡು ನಾವು ಮುಂದಿನ ಪ್ರಶ್ನೆ ಬಗ್ಗೆ ನಾವು ಆಲೋಚನೆ ಮಾಡುವುದು. ಇಲ್ಲಿ ಯಾವುದೇ ರೀತಿಯಾದಂತಹ 4 ಅಂಕದ ಪ್ರಶ್ನೆ ಸಹ ಇಲ್ಲಿ ಕೇಳದಿರೋದಕ್ಕೆ ನಾವು ನೋಡ್ಬೋದು. ಈ ಪದ್ಯದ ಭಾಗದಲ್ಲಿ 4 ಅಂಕದ ಪ್ರಶ್ನೆ ಬರಬಹುದು ಎನ್ನುವ ಒಂದು ಊಹೆಯನ್ನು ಮಾಡ್ಬೋದು. ಮಕ್ಕಳೇ, ನಾವು ಮುಂದಿನ ಒಂದು ಪದ್ಯ ಭಾಗಕ್ಕೆ ನೋಡ್ತಾ ಹೋಗೋಣ. ಮುಂದಿನ ಪದ್ಯ ಕೌರವೇಂದ್ರನ ಕೊಂದೆ ನೀನು ಎನ್ನುವಂತಹ ಪದ್ಯ. ಈ ಪದ್ಯವನ್ನು ಬರೆದಂತಹ ಕವಿ ರನ್ನ, ಗೊತ್ತಿದೆ ನಿಮಗೆಲ್ಲ. ಮೊದಲನೇ ಮಾದರಿ ಪ್ರಶ್ನೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ನೋಡ್ತಾ ಹೋಗೋಣ. ಇದು ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯಲ್ಲಿ ಕೇಳಲಾಗಿದೆ. ಎಷ್ಟು ಮಾರ್ಕ್ಸಿಗೆ ಅಂದರೆ ಇದು 3 ಅಂಕದ ಪ್ರಶ್ನೆಯಾಗಿದೆ. ನಾವು ನೋಡೋಣ. ಕೌಂತೆಯರ ಸುಯೋಧನರಕ್ಕೆ ಬೆಸಕವಲ್ಲಿ ಮನವಿಲ್ಲ ಎನ್ನುವಂತಹ ಪ್ರಶ್ನೆ ಇಲ್ಲಿ ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ 3 ಅಂಕಕ್ಕೆ ಕೇಳಿರುವಂತಹದು. ನೆಕ್ಸ್ಟ್ ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಇಲ್ಲಿ ಕವಿ ಪರಿಚಯವನ್ನು ಕೇಳಿದರೆ, ಕವಿ ಪರಿಚಯ ನಿಮಗೆಲ್ಲ ಗೊತ್ತಿರುವಂತೆ ಎಷ್ಟು ಅಂಕಕ್ಕೆ ಇರುತ್ತೆ ಅಂದರೆ 3 ಅಂಕಕ್ಕೆ. ಕವಿ ಯಾರಂದರೆ ರನ್ನ. ರನ್ನನ ಕಾಲ, ಕೃತಿಗಳನ್ನು, ಹಾಗೆಯೇ ಅವನ ಸ್ಥಳವನ್ನು, ಹಾಗೆ ಅವನಿಗೆ ಬರೆದಂಥ ಬಿರುದುಗಳ ಬಗ್ಗೆ ನೀವು ಬರೆದರೆ ನಿಮಗೆ ಇಲ್ಲಿ ಪೂರ್ಣವಾದಂಥ 3 ಅಂಕ ಸಿಗ್ತಾ ಹೋಗುತ್ತೆ. ಮಕ್ಕಳೇ, ನೀವು ಗಮನಿಸಬೇಕು, ಇಲ್ಲಿ ಹಳೆಗನ್ನಡ ಕವಿಗಳಿಗೆ ಬಿರುದುಗಳನ್ನು ನೀವು ಬರೆಯೋದನ್ನು ತಪ್ಪದೇ ಬರಿಬೇಕಾಗುತ್ತೆ. ಯಾಕೆಂದರೆ ಹೊಸಗನ್ನಡ ಕವಿಗಳಿಗೆ ಪ್ರಶಸ್ತಿ ಬರೆದರೆ ಹಳೆಗನ್ನಡ ಕವಿಗಳಿಗೆ ನಾವೇನು ಬರಿಬೇಕು? ಬಿರುದುಗಳನ್ನು ಬರಿಬೇಕಾಗುತ್ತೆ. ನೆಕ್ಸ್ಟ್ ನಾವು ಮೂರನೇ ಮಾದರಿ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಮೂರನೇ ಮಾದರಿ ಪತ್ರಿಕೆಯಲ್ಲೂ ಸಹ 4 ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿದ್ದರೆ, ಆ 4 ಅಂಕ ಪ್ರಶ್ನೆ ಯಾವುದಪ್ಪ ಅಂದರೆ ಪದ್ಯದ ಸಾರಾಂಶವನ್ನು ಇಲ್ಲಿ ಕೇಳಿರೋದನ್ನು ನಾವು ಗಮನಿಸಬರುವುದು. ಸಾರಾಂಶ ಏನಿದೆ? ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಪಾಂಡವರ ಮುಂದೆ ಡ್ಯಾಶ್ ಡ್ಯಾಶ್ ಹೇಳೆಂದ ಎನ್ನುವಂತಹ ಪದ್ಯ ಕೇಳಿದರೆ ಆ ಪದ್ಯದ ಒಟ್ಟಾರೆ ಒಂದು ಸಾರಾಂಶವನ್ನು ಬರೆದರೆ ನಿಮಗೆ ಎಷ್ಟು ಅಂಕ? ಇಲ್ಲಿ 4 ಅಂಕಗಳು ಸಿಗ್ತಾ ಹೋಗುತ್ತೆ. ಹಾಗೆಯೇ ನಾಲ್ಕನೇ ಒಂದು ಮಾದರಿ ಪತ್ರಿಕೆ ನೋಡ್ತಾನ. ಇಲ್ಲಿ ನಾಲ್ಕನೇ ಮಾದರಿ ಪತ್ರಿಕೆ ಯಾವುದೇ ರೀತಿಯಾದ ಪ್ರಶ್ನೆಗಳನ್ನು ಕೇಳಿಲ್ಲ. ನೆಕ್ಸ್ಟ್ ಐದನೇ ಒಂದು ಮಾದರಿ ಪತ್ರಿಕೆಯಾದ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಿರುವಂಥ ಒಂದು ಪ್ರಶ್ನೆ ಇಲ್ಲಿ 3 ಮಾರ್ಕ್ಸ್ಗೆ ಕೇಳಿರುವಂತಹದ್ದು. ಆ 3 ಮಾರ್ಕ್ಸ್ಗಿನ ಪ್ರಶ್ನೆ ಯಾವುದು ಅಂತಂದರೆ ಕವಿ ಪರಿಚಯ. ಕವಿ ಪರಿಚಯದಲ್ಲಿ ಯಾವುದು ಅಂತಂದರೆ ರನ್ನ. ರನ್ನ ಇಲ್ಲಿ ನೋಡ್ರಿ, ನಾವು ಕೇಳ್ತಾ ಹೋಗೋದು ಎರಡನೇ ಒಂದು ಮಾದರಿ ಪತ್ರಿಕೆ ಹಾಗೆಯೇ ಐದನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಇಲ್ಲಿ ಕವಿ ಪರಿಚಯವನ್ನು ಕೇಳಿದರೆ ನಾವು ಹೆಚ್ಚಾಗಿ ಕವಿ ಪರಿಚಯವನ್ನು ನೋಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ಇಲ್ಲೂ ಸಹ ಅಷ್ಟೇ ಯಾವುದೇ ರೀತಿಯಾದಂತಹ 4 ಅಂಕದ ಪ್ರಶ್ನೆಗಳು ಸಹ ಕೇಳಿಲ್ಲ. ಹಾಗಾಗಿ ನಾವು ಊಹೆ ಮಾಡೋದು ಆ ಪ್ರಶ್ನೆ ಬರಬಹುದು ಎನ್ನುವಂಥದ್ದು. ಹಾಗಾಗಿ ಇಲ್ಲೂ ಸಹ ನೀವು ಕೇಳ್ತಾ ಹೋಗ್ಬೋದು. 3 ಅಂಕ, 3 ಅಂಕ, 4 ಅಂಕಗಳಿಗೆ ಈ ಒಂದು ಪದ್ಯಭಾಗದಿಂದ ನಾವು ಬರೋದು ನಾವು ಗಮನಿಸ್ತಾ ಹೋಗ್ಬೋದು. ನೆಕ್ಸ್ಟ್ ನಾವು ಪದ್ಯವನ್ನು ನೋಡ್ತಾ ಹೋಗೋಣ. ಮುಂದಿನ ಪದ್ಯವೇ ಛಲವನ್ನೇ ಮೆರೆಯುವೆಂ ಎನ್ನುವಂತಹ ಒಂದು ಪದ್ಯಭಾಗ. ಮೊದಲನೇ ಒಂದು ಮಾದರಿ ಪತ್ರಿಕೆಯಲ್ಲಿ ನಾವು ನೋಡ್ತಾ ಹೋದಾಗ ಒಟ್ಟಾರೆ ಇಲ್ಲಿ ಮೊದಲನೇ ಮಾದರಿ ಪತ್ರಿಕೆಯಲ್ಲಿ ನಮಗೆ 4 ಅಂಕಗಳಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಇಲ್ಲಿ ಕೇಳಿದ್ದಾರೆ. ಯಾವುದು ಅಂತಂದರೆ ಇಲ್ಲಿ ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ಬರೀರಿ ಎನ್ನುವಂತಹ ಮೊದಲನೇ ಪ್ರಶ್ನೆ. ಅಥವಾ ನಿಮಗೆ ಗೊತ್ತಿಲ್ಲ ಅಂತಂದರೆ ಇಲ್ಲಿ ಮತ್ತೊಂದು ಪ್ರಶ್ನೆಗೆ ನಾವು ಉತ್ತರವನ್ನು ಬರೀಬೋದು. ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿ ಎನ್ನುವಂತಹ ಪ್ರಶ್ನೆ 4 ಅಂಕಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಗಮನಿಸಿರ. ಮಕ್ಕಳೇ, ಒಂದು ವಿಚಾರ ನೋಡಬೇಕು. ನಿಮಗೆ ಇಷ್ಟತನ 3 ಪದ್ಯಗಳನ್ನ ನೋಡಿದಾಗ ಅಲ್ಲಿ ಯಾವುದೇ ರೀತಿಯಾದಂತಹ 4 ಅಂಕದ ಪ್ರಶ್ನೆ ಕೇಳಿಲ್ಲ. ನಾವು ಈ ಛಲಮನೆ ಮೆರೆಯುವ ಪದ್ಯದಲ್ಲಿ ಮೊದಲನೇ ಪತ್ರಿಕೆಯಲ್ಲಿ ಕೇಳಿದ್ರೆ ನಾವು ಹೆಚ್ಚಿನ ಸ್ವಲ್ಪ ಗಮನವನ್ನು ಕೊಡಬೇಕಾಗುತ್ತೆ ನೀವು. ನೆಕ್ಸ್ಟ್ ನಾವು ಎರಡನೇ ಒಂದು ಮಾದರಿ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಇಲ್ಲಿ ಕೇವಲ 1 ಅಂಕದ ಪ್ರಶ್ನೆ ಮಾತ್ರ ಇಲ್ಲಿ ಕೇಳಿರುವಂತಹದ್ದು. ಯಾವುದು? ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ಯಾರು ಎನ್ನುವಂತಹ ಪ್ರಶ್ನೆ ಕೇಳಿದರೆ ಇಲ್ಲಿ ಕೇವಲ 1 ಅಂಕಕ್ಕೆ ಎರಡನೇ ಮಾದರಿ ಪತ್ರಿಕೆಯಲ್ಲಿ. ನೆಕ್ಸ್ಟ್ ನಾವು ಮೂರನೇ ಒಂದು ಮಾದರಿ ಪತ್ರಿಕೆಯನ್ನು ನಾವು ನೋಡ್ತಾ ಹೋಗೋಣ. ಮೂರನೇ ಮಾದರಿ ಪತ್ರಿಕೆಯಲ್ಲಿ 3 ಅಂಕಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನು ಕೇಳಿದರೆ ಅದರಲ್ಲಿ ಪ್ರಶ್ನೆ ಯಾವುದು ಅಂತಂದರೆ ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಆಗಿದೆ. ಅದು ನಿಮಗೆ ಒಡಮೊಟ್ಟು ಪೋಪಿಪಿ ಸಮಕಟ್ಯಂ ಬಂದೇನ್ ಎನ್ನುವಂಥದ್ದು 3 ಅಂಕದ ಪ್ರಶ್ನೆಗೆ ಸಂಬಂಧಪಟ್ಟ ಸಂದರ್ಭವನ್ನು ಇಲ್ಲಿ ಕೇಳಿದ್ದಾರೆ. ನೆಕ್ಸ್ಟ್ ನಾವು ನಾಲ್ಕನೇ ಒಂದು ಮಾದರಿ ಪತ್ರಿಕೆಯನ್ನು ನಾವು ನೋಡ್ತಾ ಹೋಗೋಣ. ನಾಲ್ಕನೇ ಮಾದರಿ ಪತ್ರಿಕೆಯಲ್ಲಿ ಈ ರೀತಿಯಾಗಿದೆ. 1 ಅಂಕದ ಪ್ರಶ್ನೆ 1, ಹಾಗೆಯೇ 2 ಅಂಕದ ಪ್ರಶ್ನೆ 3 ಅಂಕದ ಪ್ರಶ್ನೆ ಒಂದಿದೆ. 1 ಅಂಕದ ಪ್ರಶ್ನೆ, ಕರ್ಣ ದುಶ್ಯಾಸನರನ್ನು ಕೊಂದವರು ಯಾರು ಎನ್ನುವಂತಹ ಪ್ರಶ್ನೆಯನ್ನು ಮೊದಲನೇ ಕೇಳಿದರೆ, 3 ಅಂಕದ ಪ್ರಶ್ನೆಯಲ್ಲಿ ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯಾಗಿದೆ. ಯಾವುದು? ಸಂದರ್ಭಕ್ಕೆ ಸಂಬಂಧಪಟ್ಟಂತೆ. ಅಹಿತರೋಳ್ ಸಂಧಿಯನ್ನೇ ಸಮಗೊಳಿಸಲೆಂದೇ ಬಂದೇನೆ ಎನ್ನುವಂಥದ್ದು ಸಂದರ್ಭಕ್ಕೆ ಸಂಬಂಧಪಟ್ಟಂತೆ 3 ಅಂಕದ ಕೇಳಲಾಗಿದೆ. ಒಟ್ಟು 4 ಅಂಕ ಒಂದು ಮಾರ್ಕ್ಸನ್ನು ಈ ಒಂದು ನಾಲ್ಕನೇ ಮಾದರಿ ಪತ್ರಿಕೆಯಲ್ಲಿ ಬಂದಿರೋದು ನಾವು ಗಮನಿಸ್ತಾ ಬರುವುದು. ನೆಕ್ಸ್ಟ್ ನಾವು ನೋಡೋದಾದರೆ ಐದನೇ ಮಾದರಿ ಪತ್ರಿಕೆ ರಾಜ್ಯ ಮಟ್ಟದ preparatory ಎಕ್ಸಾಮಿನೇಷನ್ 2025 ಕೇಳಿರುವಂಥದ್ದು. ಅದರಲ್ಲಿ ನಿಮಗೆ ಕೇಳಿರುವಂಥ 2 ಅಂಕಕ್ಕೆ ಮಾತ್ರ ಇಲ್ಲಿ ಪ್ರಶ್ನೆಯನ್ನು ಕೇಳಿದರೆ ಆ 2 ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯಗಳನ್ನು ವಿವರಿಸಿ ಎನ್ನುವಂಥದ್ದು 2 ಅಂಕಕ್ಕೆ ಕೇಳಿರುವಂಥದ್ದು. ಮಕ್ಕಳೇ, ಇಲ್ಲಿ ಒಟ್ಟಾರೆಯಾಗಿ ಈ ಒಂದು ಪದ್ಯದಲ್ಲಿ ನಮಗೆ ಮೊದಲನೇ ಮಾದರಿ ಪತ್ರಿಕೆ 4 ಅಂಕ, ಎರಡನೇದರಲ್ಲಿ 1 ಅಂಕ, ಮೂರನೇದಲ್ಲಿ 3 ಅಂಕ, ನಾಲ್ಕನೇದಲ್ಲಿ 4 ಅಂಕ, ಹಾಗೆ ಕೊನೆಯದಾಗಿ 2 ಅಂಕದ ಪ್ರಶ್ನೆಗಳನ್ನು ಕೇಳಿದ್ರೆ ನಾವು ಗಮನಿಸ್ತಾ ಹೋಗ್ಬೋದು. ನೆಕ್ಸ್ಟ್ ಪದ್ಯವನ್ನು ನಾವು ನೋಡ್ತಾ ಹೋಗೋಣ.
ನೆಕ್ಸ್ಟ್ ಪದ್ಯ ಯಾವುದು ಅಂತಂದರೆ ಹಸಿರು ಪದ್ಯ. ಹಸಿರು ಪದ್ಯದಲ್ಲಿ ಮೊದಲಿಗೆ ಮೊದಲನೇ ಒಂದು model ಪೇಪರ್ ಅಥವಾ ಮಾದರಿ ಪತ್ರಿಕೆ ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದಾಗಿ 3 ಅಂಕದ ಪ್ರಶ್ನೆಯನ್ನೇ ಕೇಳಲಾಗಿದೆ. 3 ಅಂಕದ ಪ್ರಶ್ನೆ ಯಾವುದು ಅಂತಂದರೆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಯಾವುದು? ಬೇರೆ ಬಣ್ಣವನ್ನು ಕಾಣೆ ಎನ್ನುವಂತಹ ಒಂದು ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಕೇಳಲಾಗಿದೆ. ಎಷ್ಟು ಅಂಕ ಅಂದರೆ ಇಲ್ಲಿ 3 ಅಂಕದ ಪ್ರಶ್ನೆ. ಇಲ್ಲಿ ಆಯ್ಕೆ ಬರಿಬೇಕು, ನಿಮಗೆಲ್ಲ ಗೊತ್ತಿದೆ. ಆಯ್ಕೆ, ಸಂದರ್ಭ, ಹಾಗೆಯೇ ಕೊನೆಯದಾಗಿ ಸ್ವಾರಸ್ಯ. ಸ್ವಾರಸ್ಯವನ್ನು ಬರೆದರೆ ನಿಮಗೆ ಎಷ್ಟು ಅಂಕ? 3 ಅಂಕ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ ಎರಡನೇ ಒಂದು ಮಾದರಿ ಪತ್ರಿಕೆ ನೋಡ್ತಾ ಹೋಗೋಣ. ಅದರಲ್ಲಿ ಮೊದಲನೇದಾಗಿ 4 ಅಂಕಗಳಿಗೆ ಸಂಬಂಧಪಟ್ಟ ಒಂದು ಕಂಠಪಾಠಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕೇಳಿರುವಂಥದ್ದು ಯಾವುದು ಅಂತಂದರೆ ಹಸಿರು ಆಗುಸ ಡ್ಯಾಶ್ ಡ್ಯಾಶ್ ಬಿಸಿಲು ಅನ್ನೋಂಥದ್ದು, ಅಥವಾ ಹೊಸ ಹೂವಿನ ಉಸಿರೋ ಎನ್ನುವಂತಹದ್ದು ಒಂದು ಪದ್ಯವನ್ನು ಕಂಠಪಾಠಕ್ಕೆ ಕೇಳಿದರೆ ಎಷ್ಟು ಅಂಕ ಅಂದರೆ 4 ಅಂಕಗಳು. ಗೊತ್ತಿದೆ ನಿಮಗೆ. 2 ಅಂದರೆ ಇಲ್ಲಿ ಅಕ್ಕಿ ಆರತಿಯಿಂದ ನೋಡಿದ್ರ, ಹಾಗೆ ಹಸಿರು ಸಂಬಂಧಪಟ್ಟಂಥ ಪದ್ಯದಲ್ಲಿ ಮಾತ್ರ ಕಂಠಪಾಠಕ್ಕೆ ಕೇಳಿದ್ರೆ ನಾವು ಗಮನಿಸ್ತಾ ಹೋಗ್ಬೋದು. ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ ಮೂರನೇ ಒಂದು ಮಾದರಿ ಪತ್ರಿಕೆ. ಇದರಲ್ಲಿ ನಾವು ನೋಡ್ತಾ ಹೋಗೋಣ 1 ಅಂಕದ ಒಂದು ಪ್ರಶ್ನೆ ಕೇಳಿದರೆ 2 ಅಂಕದ ಒಂದು ಪ್ರಶ್ನೆಯಲ್ಲಿ ಕೇಳಿರುವಂಥದ್ದು. 1 ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ಕವಿ ಕುವೆಂಪುರವರಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ ಎನ್ನುವಂಥ ಪ್ರಶ್ನೆ 1 ಅಂಕಕ್ಕೆ ಬಂದಿದೆ. ಹಾಗೆಯೇ ಎರಡನೇ ಅಂಕಕ್ಕೆ ಸಂಬಂಧಪಟ್ಟ ಪ್ರಶ್ನೆ, ಕವಿ ಆತ್ಮವು ಹಸಿರುಗಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶಗಳಾವವು ಎನ್ನುವಂಥದ್ದು 2 ಅಂಕದ ಪ್ರಶ್ನೆಯಲ್ಲಿ ಕೇಳಿರೋದು ನಾವು ಗಮನಿಸ್ತಾ ಹೋಗ್ಬೋದು. ಒಟ್ಟಾರೆ ಈ ಒಂದು model ಪತ್ರಿಕೆ ನಮಗೆ 3 ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇರೋದು ನಾವು ಗಮನಿಸ್ತಾ ಹೋಗ್ತೀವಿ. ನೆಕ್ಸ್ಟ್ ನಾವು ನಾಲ್ಕನೇ ಒಂದು ಮಾದರಿ ಪತ್ರಿಕೆ ನೋಡ್ತಾ ಹೋಗೋಣ. ನಾಲ್ಕನೇ ಮಾದರಿ ಪತ್ರಿಕೆಯಲ್ಲಿ 3 ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಯಾವುದಪ್ಪ ಅಂದರೆ ಕವಿ ಪರಿಚಯ. ಕವಿ ಯಾರು? ಕುವೆಂಪುರವರು. ಬರಿಬೇಕು ನೀವಿಲ್ಲಿ. ಮುಖ್ಯವಾಗಿ ಇವರ ಹೆಸರು, ಕಾಲ, ಸ್ಥಳ, ಕೃತಿಗಳು, ಪ್ರಶಸ್ತಿ. ಮಕ್ಕಳೇ, ಮುಖ್ಯವಾಗಿ ಪ್ರಶಸ್ತಿಗಳು ಅಂತ ಬಂದಾಗ ಇಲ್ಲಿ ನೋಡ್ರಿ, ಹೊಸಗನ್ನಡದ ಕವಿಗಳು ಬರಿಬೇಕಾದ್ರೆ ನೀವು ಪ್ರಶಸ್ತಿ ಅಂತ ಬರಿಬೇಕು, ಹಳಗನ್ನಡದ ಕವಿಗಳ ಬಿರುದು ಅಂತ ಬರಿತಿದ್ರಿ. ಒಟ್ಟಾರೆಗೆ ಇವರ ವಾಕ್ಯ ರೂಪದಲ್ಲಿ ನಿಮ್ಗೆ ಬರೆದ್ರೆ ಇಲ್ಲಿ ಎಷ್ಟು ಅಂಕ? ನಿಮಗೆ 3 ಅಂಕ ಸಿಗೋದು ಖಂಡಿತ. ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆ, ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಿರುವಂಥ ಪ್ರಶ್ನೆ ಯಾವುದೇ ಪದ್ಯಕ್ಕೆ ಸಂಬಂಧಪಟ್ಟದ್ದು ಅಂತಂದರೆ ಇಲ್ಲಿ 3 ಅಂಕದ ಪ್ರಶ್ನೆ ಕೇಳಿದೆ. 3 ಅಂಕದ ಯಾವುದಪ್ಪ ಅಂದರೆ ಸಂದರ್ಭ. ಸಂದರ್ಭ ಯಾವುದು? ಹಸಿರು ಆಗಸ ಹಸಿರು ಮುಗಿಲು ಎನ್ನುವಂಥದ್ದು ಸಂದರ್ಭಕ್ಕೆ ಕೇಳಿರುವಂಥದ್ದು ಪ್ರಶ್ನೆ 3 ಅಂಕಕ್ಕೆ ಸಂಬಂಧಪಟ್ಟಂತೆ. ಮಕ್ಕಳೇ, ಇಲ್ಲಿ ನೋಡ್ತಾ ಹೋಗೋಣ ನಾವು ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಮೊದಲ model ಪತ್ರಿಕೆಯಲ್ಲಿ ಕಂಠಪಾಠ, ಹಾಗೆಯೇ 2 ಅಂಕ, ಹಾಗೆಯೇ 3 ಅಂಕ ಸಂದರ್ಭ ಕವಿ ಪರಿಚಯ, ಹಾಗೆಯೇ ಸಂದರ್ಭ ಕೇಳಿರೋದೆ. ಮಕ್ಕಳೇ, ನಾವಿಲ್ಲಿ ಯಾವುದೇ ರೀತಿಯಾದಂತಹ 4-5 ಪ್ರಶ್ನೆಗಳಿಗೆ ಸಂಬಂಧಪಟ್ಟ 4 ಅಂಕದ ಪ್ರಶ್ನೆಗಳಲ್ಲಿ ಕೇಳಿಲ್ಲ. ಹಾಗಾಗಿ ನಾವು ಹೆಚ್ಚಿನದಾಗಿ ಆ ಕಡೆಗೆ ಸ್ವಲ್ಪ ಗಮನ ಹರಿಸಿದರೆ ನೋಡ್ಬೋದು. ನೆಕ್ಸ್ಟ್ ನಾವು ಪದ್ಯವನ್ನು ನೋಡ್ತಾ ಹೋಗೋಣ. ನೆಕ್ಸ್ಟ್ ಪದ್ಯ ಯಾವುದು? ಹಲಗಲಿ ಬೇಡರು ಅನ್ನುವಂತಹ ಪದ್ಯ. ಇದರಲ್ಲಿ ಮೊದಲನೇ ಒಂದು ಮಾದರಿ ಪತ್ರಿಕೆಯಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಮಾದರಿ ಪತ್ರಿಕೆಯಲ್ಲಿ ನಮಗೆ 4 ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಯಾವುದಪ್ಪ ಅಂದರೆ ಕಂಠಪಾಠ. ಕಂಠಪಾಠಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯಲ್ಲಿ ಕೇಳಲಾಗಿದೆ. ಯಾವುದು? ಕೊಡಲಿ ಡ್ಯಾಶ್ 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 ನಾನೆಷ್ಟ ಅಥವಾ ಚಿಕ್ಕಿದ್ದು ಡ್ಯಾಶ್ ಡ್ಯಾಶ್ ಜನಕ ಎನ್ನುವಂಥದ್ದು ಒಂದು ಕಂಠಪಾಠ. ಇದು 4 ಅಂಕಗಳಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಅಥವಾ ಕಂಠಪಾಠಕ್ಕೆ ಸಂಬಂಧಪಟ್ಟದ್ದು. ಈಸಿಯಾಗಿ ನಾವು 4 ಲೈನ್ ಬರೆದ್ರೆ 4 ಅಂಕಗಳು ಸಿಗುವಂತಹದ್ದು. ನೆಕ್ಸ್ಟ್ ನಾವು ಎರಡನೇ ಒಂದು ಮಾದರಿ ಪತ್ರಿಕೆಯನ್ನು ನಾವು ನೋಡ್ತಾ ಹೋಗೋಣ. ಎರಡನೇ ಮಾದರಿ ಪತ್ರಿಕೆಯಲ್ಲಿ ಈ ರೀತಿಯಾಗಿದೆ. ಹಾಲಗಾಲಿಯ ಬೇಡರು ದಂಗೆ ಏಳಲು ಕಾರಣವೇನು? ಹಲಗಲಿ ಬೇಡರು ದಂಗೆ ಏಳಲು ಕಾರಣವೇನು ಅನ್ನೋದಕ್ಕೆ ಸಂಬಂಧಪಟ್ಟದ್ದು 2 ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಆಗಿದೆ. ಹಾಗೆಯೇ ನೆಕ್ಸ್ಟ್ ನಾವು 3 ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಯಾವುದಂದರೆ ಸಂದರ್ಭ. ಸಂದರ್ಭ ಈ ರೀತಿಯಾಗಿದೆ. ವಿಲಾಯತಿಯಿಂದ ಹುಕುಂ ಕಳಿಸಿತು ಕುಂಪಣಿ ಸರ್ಕಾರ ಎನ್ನುವಂಥದ್ದು ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಕೇಳಿದರೆ, ಒಟ್ಟಾರೆ ಇಲ್ಲಿ 5 ಅಂಕಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ನಾವು ನೋಡ್ತಾ ಬರ್ತೀವಿ. ನೆಕ್ಸ್ಟ್ ನಾವು ಮೂರನೇ ಒಂದು ಮಾದರಿ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಮೂರನೇ ಮಾದರಿ ಪತ್ರಿಕೆಯಲ್ಲಿ ಇಲ್ಲಿ 4 ಅಂಕಗಳಿಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆಯಲ್ಲಿ ಕೇಳಲಾಗಿದೆ. ಯಾವುದು ಅಂತಂದರೆ ಇಲ್ಲಿ 4 ಅಂಕದ ಪ್ರಶ್ನೆ ಒಂದು ಇದು ಈ ರೀತಿಯಾಗಿದೆ. ಮೊದಲನೇ ಪ್ರಶ್ನೆ, ಹಲಗಲಿ ಬೇಡರು ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಎದ್ದ ಬಗೆ ಹಾಗೂ ದಂಗೆ ಎದ್ದವರನ್ನು ಸರ್ಕಾರ ನಿಯಂತ್ರಿಸಿದ ಘಟನೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಎನ್ನುವಂತಹ ಮೊದಲನೇ ಪ್ರಶ್ನೆ. ಇದು ಗೊತ್ತಿಲ್ಲ ಅಂದರೆ ಮತ್ತೊಂದು ಪ್ರಶ್ನೆ ಇಲ್ಲಿರುತ್ತೆ, ಇಲ್ಲಿ ಅಥವಾ ಅಂತ ಬರಿಬೋದು ಇನ್ನೊಂದು ಪ್ರಶ್ನೆಗೆ ಉತ್ತರ ನೀವು. ಅದು ಯಾವುದು ಅಂತಂದರೆ ಹಲಗಲಿ ಬೇಡರು ಕಾಯ್ದೆಯನ್ನು ವಿರೋಧಿಸಿ ಹುತಾತ್ಮರಾದ ಬಗೆ ಲಾವಣಿಯಲ್ಲಿ ಹೇಗೆ ವ್ಯಕ್ತವಾಗಿದೆ ಎನ್ನುವಂಥದ್ದು ಪ್ರಶ್ನೆ ಕೇಳಿದರೆ ಇದು ಸಹ ನೀವು ಇವೆರಡರಲ್ಲಿ ಯಾವುದು ನಿಮಗೆ ಚೆನ್ನಾಗಿ ಗೊತ್ತಿರುತ್ತೋ ಅದಕ್ಕೆ ನೀವು ಉತ್ತರವನ್ನು ಬರೀಬೋದು. ನಿಮಗೆ ಎಷ್ಟು ಅಂಕ? 4 ಅಂಕಗಳು ಈ ಒಂದು ಪ್ರಶ್ನೆಯಲ್ಲಿ ಬರೆದು ನಿಮಗೆ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ನಾವು ನಾಲ್ಕನೇ ಒಂದು ಮಾದರಿ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ನಾಲ್ಕನೇ ಮಾದರಿ ಪತ್ರಿಕೆಯಲ್ಲಿ ಈ ರೀತಿಯಾಗಿ ಕೇಳಿದರೆ ಒಟ್ಟಾರೆ 3 ಅಂಕಕ್ಕೆ ಸಂಬಂಧಪಟ್ಟಂತೆ 1 ಅಂಕದ ಪ್ರಶ್ನೆ 1, 2 ಅಂಕದ ಪ್ರಶ್ನೆ 1 ಕೇಳಲಾಗಿದೆ. 1 ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ಹಲಗಲಿ ಲಾವಣಿಗೆ ಯಾವ ಘಟನೆ ಕಾರಣವಾಗಿದೆ ಎನ್ನುವಂಥದ್ದು 1 ಅಂಕದ ಪ್ರಶ್ನೆ ಬಂದಿದೆ. ಹಾಗೆಯೇ ಎರಡನೇ ಪ್ರಶ್ನೆ 2 ಅಂಕದ್ದು, ಹಲಗಲಿಗೆ ದಂಡು ಬರಲು ಕಾರಣವೇನು ಅನ್ನೋದು 2 ಅಂಕದ ಪ್ರಶ್ನೆ. ಒಟ್ಟಾರೆಯಲ್ಲಿ 3 ಅಂಕಗಳು ಬಂದಿರುವಂಥ ಪ್ರಶ್ನೆಗಳನ್ನು ನಾವು ಗಮನಿಸಬಹುದು ನಾಲ್ಕನೇ ಮಾದರಿ ಪತ್ರಿಕೆಯಲ್ಲಿ. ಕೊನೆಯದಾಗಿ ನಾವು ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯನ್ನು ಅದರಲ್ಲಿ ಈ ಪದ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಈ ರೀತಿಯಾಗಿದೆ. 3 ಅಂಕಕ್ಕೆ ಸಂಬಂಧಪಟ್ಟಂಥದ್ದು ಅದು ಯಾವುದಂದರೆ ಸಂದರ್ಭ. ಸಂದರ್ಭ ಈ ರೀತಿ ಇದೆ. ಹೊಡೆದರ ಗುಂಡು ಕರುಣ ಇಲ್ಲದ ಹಂಗೆ ಎನ್ನುವಂತಹ ಒಂದು ಇಲ್ಲಿ ಕೇಳಿರುವಂತಹದ್ದು. ಇದು 3 ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಸಂದರ್ಭವಾಗಿದೆ. ಇದು ಬರೆದು ನಿಮಗೆ ಪೂರ್ಣಾಂಕ ಬರೋದು ಖಂಡಿತ. ನೆಕ್ಸ್ಟ್ ಪದ್ಯವನ್ನು ನಾವು ನೋಡ್ತಾ ಹೋಗೋಣ. ನೆಕ್ಸ್ಟ್ ಪದ್ಯ ಯಾವುದು? ವೀರಲವ.
ವೀರಲವ ಪದ್ಯದಲ್ಲಿ ಸಂಬಂಧಪಟ್ಟಂತೆ 5 ಮಾದರಿ ಪತ್ರಿಕೆಯಲ್ಲಿ ಯಾವ ರೀತಿ ಪ್ರಶ್ನೆಗಳು ಬಂದವಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೊದಲನೇ ಮಾದರಿ ಪ್ರಶ್ನೆ ಪತ್ರಿಕೆ ಗಮನಿಸಿದಾಗ ಇಲ್ಲಿ 4 ಅಂಕಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬಂದಿದ್ದಾವೆ. ಒಂದು 3 ಅಂಕದ ಪ್ರಶ್ನೆ ಒಂದು, ಹಾಗೆಯೇ 1 ಅಂಕದ ಪ್ರಶ್ನೆ ಒಂದು ಬಂದಿದೆ. ಹಾಗಾದರೆ 1 ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು ಎನ್ನುವಂತಹ ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಯಾವುದು ಅಂತಂದರೆ ಇಲ್ಲಿ ಕವಿ ಪರಿಚಯವನ್ನು ಕೇಳಿದರೆ ಕವಿ ಯಾರು? ಲಕ್ಷ್ಮೀಶ. ಲಕ್ಷ್ಮೀಶನ ಒಬ್ಬ ಕವಿ ಪರಿಚಯ ಬರೆದರೆ ನಿಮಗೆ 3 ಅಂಕ, 1 ಬರೆದರೆ 4, ಇನ್ನೊಂದು ಅಂಕ, ಒಟ್ಟಾರೆ 4 ಅಂಕಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಮಾದರಿ ಪತ್ರಿಕೆಯಲ್ಲಿ ಬಂದಿದೆ. ನೆಕ್ಸ್ಟ್ ನಾವು ಎರಡನೇ ಒಂದು ಮಾದರಿ ಪತ್ರಿಕೆ ನೋಡ್ತಾ ಹೋಗೋಣ. ಇಲ್ಲಿ ಎರಡನೇ ಮಾದರಿ ಪತ್ರಿಕೆಯಲ್ಲಿ ಇಲ್ಲಿ ಒಟ್ಟಾರೆ 6 ಅಂಕಗಳಿಗೆ ಸಂಬಂಧಪಟ್ಟಂತೆ ಬಂದಿರೋದು ನಾವು ಗಮನಿಸ್ತಾ ಹೋಗ್ಬೋದು. ಸ್ವಲ್ಪ ವ್ಯತ್ಯಾಸ ಆಗಿದೆ. ಇದು ಹಲಗಲಿ ಬೇಡರಿಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ಪ್ರಶ್ನೆ ಇದು ಇಲ್ಲ. ಇದರಲ್ಲಿ ಒಟ್ಟಾರೆ ಇಲ್ಲಿ ಸಾರಾಂಶಕ್ಕಷ್ಟೇ ಕೇಳಿರುವಂತಹದ್ದು. ಆ ಸಾರಾಂಶದ ಅಂದರೆ 4 ಅಂಕಗಳಿಗಷ್ಟೇ ಕೇಳಿರೋದು. ಊರಿವೇಳ್ ಡ್ಯಾಶ್ ಡ್ಯಾಶ್ ತೊಟ್ಟು ಲವನರುದೆದ್ದನು ಎನ್ನುವಂಥದ್ದು ಸಾರಾಂಶಕ್ಕಷ್ಟೇ ಬಂದಿರೋದು. ಹಾಗಾಗಿ ಸಾರಾಂಶದ ಪ್ರಶ್ನೆಯನ್ನಷ್ಟೇ ನೀವು ಬರಿಬೇಕಾಗಿದೆ. 4 ಅಂಕಗಳಿಗೆ ಸಂಬಂಧಪಟ್ಟಂಥ ಒಂದು ಪದ್ಯದ ಸಾರಾಂಶ ಬರಿಬೇಕಿಲ್ಲಿ. ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ ಮೂರನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಸಂಬಂಧಪಟ್ಟಂತೆ ಪ್ರಶ್ನೆ ಈ ರೀತಿಯಾಗಿದೆ. ಒಂದು ಪ್ರಶ್ನೆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ, ಮತ್ತೊಂದು 2 ಅಂಕಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಬಂದಿದೆ. ಸಂದರ್ಭ 3 ಅಂಕದ ಪ್ರಶ್ನೆ ಈ ರೀತಿಯಾಗಿದೆ. ಊರ್ವಿಯೊಳ್ ಕೌಶಲ್ಯ ಪಡೆದ ಕೋರಂ ರಾಮ ಅನ್ನೋದು. ಮಕ್ಕಳೇ, ನೀವು ನೋಡ್ತಾ ಹೋಗಿ, ಇದು ಅಭ್ಯಾಸದ ಒಂದು ಸಂದರ್ಭಗಳಲ್ಲಿ ಇಲ್ಲ. ಇದು ಯಾವುದ್ರಲ್ಲಿ ಬಂದಿದೆ ಅಂತಂದರೆ ಅಪ್ಲೈಡ್, ಅಂದರೆ ಪದ್ಯದ ಒಳಭಾಗದಿಂದ ಕೇಳಿರುವಂಥ ಒಂದು ಪ್ರಶ್ನೆ ಆಗಿದ್ದರಿಂದ ನೀವು ಹೆಚ್ಚೆಚ್ಚಾಗಿ ಹಳೆಗನ್ನಡದ ಪದ್ಯಗಳನ್ನು ಓದ್ತಾ ಹೋಗಬೇಕು. ಯಾಕಪ್ಪ ಅಂದರೆ ಇಲ್ಲಿ ಒಂದು ಅಪ್ಲೈಡ್ ಕ್ವಶನ್ ಅಂತಂದರೆ ಪದ್ಯದ ಒಳಭಾಗದಿಂದ ಒಂದು ಸಂದರ್ಭವನ್ನು ತೆಗೆಯಲಾಗುತ್ತದೆ. ಹಾಗಾಗಿ ಈ ಪದ್ಯದಲ್ಲಿ ಕೇಳಿರೋದು ಯಾವುದಂದರೆ ಊರುವೇಳು ಕೌಶಲ್ಯ ಪಡೆದ ಕುವರಂ ರಾಮ ಅನ್ನುವಂಥದ್ದು ಇಲ್ಲಿ ವೀರಲವದಿಂದ ಕೇಳಿರುವಂಥ ಸಂದರ್ಭವಾಗಿದೆ. ನೆಕ್ಸ್ಟ್ 2 ಅಂಕದ ಸಂಬಂಧಪಟ್ಟಂಥ ಪ್ರಶ್ನೆ ರೀತಿಗೆ ಯಜ್ಞೇಶ್ವರ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಬರೆದ ಅಂಶಗಳು ಯಾವ್ಯಾವು? ಇದು 2 ಅಂಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಒಟ್ಟು 5 ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇಲ್ಲಿ ಕೇಳಲಾಗಿದೆ. ನೆಕ್ಸ್ಟ್ ನಾವು ನಾಲ್ಕನೇ ಒಂದು ಮಾದರಿ ಪತ್ರಿಕೆಯನ್ನು ಗಮನಿಸ್ತಾ ಹೋಗೋಣ. ಮಾದರಿ ಪತ್ರಿಕೆಯಲ್ಲಿ ನಾಲ್ಕನೇದರಲ್ಲಿ ಇಲ್ಲಿ 4 ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಯಾವುದು ಮೊದಲನೇ ಪ್ರಶ್ನೆ? ಲವನ ವೀರತ್ವವು ವೀರಲವ ಪದ್ಯದಲ್ಲಿ ನಿರೂಪಿತವಾದ ಬಗೆಯನ್ನು ವಿವರಿಸಿ ಎನ್ನುವಂಥದ್ದು ಮೊದಲನೇ ಪ್ರಶ್ನೆ. ಅಥವಾ ಇದು ಗೊತ್ತಿಲ್ವಾ? ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಇರುತ್ತೆ. ಯಜ್ಞಾಶ್ವವನ್ನು ಕಟ್ಟಲು ಲವನು ನೀಡಿದ ಸಮರ್ಥನೆಯನ್ನು ಬರೆಯಿರಿ ಎನ್ನುವಂತಹದ್ದು ಮತ್ತೊಂದು ಪ್ರಶ್ನೆ ಕೇಳಿದರೆ, ಇವೆರಡರಲ್ಲಿ ನೀವು ಯಾವುದಾದ್ರೂ ಒಂದಕ್ಕೆ ಉತ್ತರ ಬರೆದರೆ ನಿಮ್ಗೆ ಎಷ್ಟು ಅಂಕ? 4 ಅಂಕಗಳು ಸಿಗುವುದು ನಾವು ನೋಡ್ತಾ ಹೋಗ್ಬೋದು.
ನೆಕ್ಸ್ಟ್ ಕೊನೆಯದಾಗಿ ನಾವು ರಾಜ್ಯ ಮಟ್ಟದ ಒಂದು ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ಪ್ರಶ್ನೆ ಯಾವ ರೀತಿ ಕೇಳಿದರೆ, ಇಲ್ಲಿ ಸಹ ಪ್ರಶ್ನೆ ಯಾವುದಂತಂದರೆ ಪದ್ಯದ ಸಾರಾಂಶಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಎಷ್ಟು ಅಂಕದು? 4 ಅಂಕಗಳಿಗೆ ಸಂಬಂಧಪಟ್ಟಂತೆ. ಯಾವುದು? ಊರ್ವಿಯೋಳ್ ಡ್ಯಾಶ್ ಡ್ಯಾಶ್ ತೊಟ್ಟು ಲವನುರಿದೆದ್ದನು ಎನ್ನುವಂಥದ್ದು ಪದ್ಯದ ಸಾರಾಂಶಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಬಂದಿದೆ. ಮಕ್ಕಳೇ ಗಮನಿಸ್ಬೋದು, ಈ ಪದ್ಯ 2 ಸಲ ಕೇಳೋದ್ರಿಂದ ನಾವು ಹೆಚ್ಚಿನಾಗಿ ನಾವು ಪದ್ಯದ ಸಾರಾಂಶಕ್ಕೆ ಸಂಬಂಧಪಟ್ಟಂತೆ ನಾವು ಈ ಪದ್ಯದನ್ನು ಗಮನಿಸಬೇಕಾಗುತ್ತೆ. ಹೆಚ್ಚು ಭಾಳಷ್ಟು ಮಟ್ಟಿಗೆ ಈ ಪದ್ಯದಿಂದಲೇ ಕೇಳಿರುವಂಥದ್ದು. ನೆಕ್ಸ್ಟ್ ಪದ್ಯವನ್ನು ನಾವು ನೋಡ್ತಾ ಹೋಗೋಣ. ಕೊನೆಯದಾಗಿ ಪದ್ಯ ಯಾವುದು ಅಂತಂದರೆ ಕೆಮ್ಮನೆ ಮೀಸೆ ಒತ್ತನೆ ಎನ್ನುವಂತಹ ಪದ್ಯ ಇದೆ. ಅದರಲ್ಲಿ ಮೊದಲನೇ ಒಂದು ಮಾದರಿ ಪತ್ರಿಕೆಯಲ್ಲಿ ಈ ಪದ್ಯಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಯಾವ ರೀತಿ ಇದೆ ಅಂತೇಳಿ ನೋಡ್ತಾ ಹೋಗೋಣ. ಇಲ್ಲಿ ದ್ರೋಣನು ಪರಶುರಾಮರ ಬಳಿಗೆ ಏಕೆ ಬಂದನು ಅನ್ನುವಂಥದ್ದು ಪ್ರಶ್ನೆ ಒಂದು ವಾಕ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಆಗಿದೆ. ಹಾಗೆಯೇ 2 ಅಂಕಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಮತ್ತೊಂದು ಕೇಳಿದರೆ, ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳು ಯಾವ್ಯಾವು ಅಂತೇಳಿ 2 ವಾಕ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಒಟ್ಟು ಈ ಒಂದು ಮೊದಲನೇ ಮಾದರಿ ಪತ್ರಿಕೆಯಲ್ಲಿ 3 ಅಂಕಗಳಿಗೆ ಸಂಬಂಧಪಟ್ಟ ಪ್ರಶ್ನೆಯಲ್ಲಿ ಕೇಳಿರೋದು ನಾವು ಗಮನಿಸ್ತಾ ಹೋಗ್ಬೋದು. ನೆಕ್ಸ್ಟ್ ನಾವು ಎರಡನೇ ಒಂದು ಮಾದರಿ ಪತ್ರಿಕೆಯಲ್ಲಿ ನೋಡ್ತಾ ಹೋಗೋಣ. ಇದರಲ್ಲಿ ಯಾವುದಪ್ಪ ಅಂದರೆ 3 ಅಂಕದ ಪ್ರಶ್ನೆ ಬಂದಿದೆ. 3 ಅಂಕ ಅಂದರೆ ಯಾವುದದು? ಸಂದರ್ಭ. ಸಂದರ್ಭ ಈ ರೀತಿ ಇದೆ. ಹೀಗಳೊಂದಡ ಕೇವಿಮಿಲ್ಲ ಕೈಯೋಳ್ ಎನ್ನುವಂತಹದ್ದು ಒಂದು ಸಂದರ್ಭವನ್ನು ಕೇಳಲಾಗಿದೆ. ಎಷ್ಟು ಅಂಕ ಅಂದರೆ ಇಲ್ಲಿ 3 ಅಂಕಕ್ಕೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಮೂರನೇ ಒಂದು ಮಾದರಿ ಪತ್ರಿಕೆಯಲ್ಲಿ ನೋಡ್ತಾ ಹೋಗೋಣ. ಮೂರನೇ ಮಾದರಿ ಪತ್ರಿಕೆಯಲ್ಲಿ ಕವಿ ಪರಿಚಯವನ್ನು ಇಲ್ಲಿ 3 ಅಂಕಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಯಾವುದು ಅಂತಂದರೆ ಕವಿ ಪರಿಚಯ. ಕವಿ ಪರಿಚಯ ಯಾರು? ಪಂಪ. ಪಂಪನ ಬಗ್ಗೆ ಕುರಿತು ನೀವು ಕವಿಯ ಹೆಸರು, ಕಾಲ, ಸ್ಥಳ ಮತ್ತು ಅವನ ಕೃತಿಗಳನ್ನು ಬರೆದ್ರೆ ನಿಮಗೆ ಎಷ್ಟು ಅಂಕ? 3 ಅಂಕ ಸಿಗ್ತಾ ಹೋಗುತ್ತೆ. ಇಲ್ಲಿ ಮಕ್ಕಳೇ ಹಳೆಗನ್ನಡ ಕವಿಗಳನ್ನು ಇವನ ಬಿರುದುಗಳನ್ನು ನೀವು ಬರಿಬೇಕಾಗುತ್ತದೆ. ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ ನಾಲ್ಕನೇ ಒಂದು ಮಾದರಿ ಪತ್ರಿಕೆ. ನಾಲ್ಕನೇ ಮಾದರಿ ಪತ್ರಿಕೆಯಲ್ಲಿ ಇಲ್ಲೂ ಅಷ್ಟೇ ಸಂದರ್ಭಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ 3 ಅಂಕದ್ದು ಸಂದರ್ಭ ಯಾವುದು ಅಂತಂದರೆ ಇಲ್ಲಿ ಜಲನಿಕ್ಕನಿಗಳ್ ಎರೆದಂ ಸಿರಿ ಒಳ್ಳಡ ಪುಡಿತೆಂ ಬಂತೆಬ್ ಕಳ್ಳಡ ಪುಟ್ಟಿತೆಂಬುದಂ ಎನ್ನುವಂಥದ್ದು ಇಲ್ಲಿ ಪ್ರಶ್ನೆಗೆ ಸಂದರ್ಭವನ್ನು ಕೇಳಲಾಗಿದೆ. ಇದು ಎಷ್ಟು ಅಂಕ ಅಂತಂದರೆ ಇಲ್ಲಿ 3 ಅಂಕಗಳಿಗೆ ಸಂಬಂಧಪಟ್ಟ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ನೆಕ್ಸ್ಟ್ ನಾವು ಕೊನೆಯದಾಗಿ ಯಾವುದು ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಕೇಳಿರುವಂಥ ಪ್ರಶ್ನೆ ಯಾವುದಂತ ನೋಡ್ತಾ ಹೋಗೋಣ. ಮೊದಲಿಗೆ 1 ಅಂಕದ ಪ್ರಶ್ನೆ, ನಂತರ ಸಂದರ್ಭ ಪ್ರಶ್ನೆ ಇಲ್ಲಿ ಕೇಳಿರುವಂಥದ್ದು. ಇಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ 1 ಅಂಕಕ್ಕೆ, ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂದನು ಅನ್ನೋಂಥದ್ದು 1 ಅಂಕದ ಪ್ರಶ್ನೆ. ಹಾಗೆಯೇ 3 ಅಂಕದ ಪ್ರಶ್ನೆ, ನುಂಕತಪ್ಪನ ನೆರೆಯನೆಂದೇ ಸಭೆಯೊಳ್ ನುಡಿದಂ. ಮಕ್ಕಳೇ ಇದು ಅಷ್ಟೇ ಯಾವುದಪ್ಪ ಅಂದರೆ ಇದು ಅಪ್ಲೈಡ್ ಕೇಳಿರುವಂಥದ್ದು. ಅಪ್ಲೈಡ್ ಅಂತಂದರೆ ಪುಸ್ತಕದ ಒಳಗಡೆ ಇರುವಂತಹ ಪ್ರಶ್ನೆ ಸಂದರ್ಭವನ್ನು ಕೇಳಿದಾಗ ಎಷ್ಟು ಅಂಕ ಅಂದ್ರೆ ಇಲ್ಲಿ 3 ಅಂಕ. ಒಟ್ಟು ಈ ಒಂದು ಪತ್ರಿಕೆಯಲ್ಲಿ 4 ಅಂಕಗಳಿಗೆ ಸಂಬಂಧಪಟ್ಟಂತೆ ಕೇಳಿದರೆ. ಮಕ್ಕಳೇ, ಒಂದನ್ನು ಗಮನಿಸಿ, ಇದರಲ್ಲಿ ನಾವು ಖಂಡಿತವಾಗಿ ನಿಮಗೆ ಒಂದು ಸಂದರ್ಭವು ಈ ಒಂದು ಪದ್ಯ ಭಾಗದಿಂದ ಖಂಡಿತ ಬಂದೇ ಬರುತ್ತೆ. ನೀವು ಹೆಚ್ಚಿನದಾಗಿ ನಾವು ಕೆಮ್ಮನೆ ಮೀಸುತ್ತೇನೆ ಒಂದು ಪಾಠವನ್ನು ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ವೀರಲವ ಇವೆಲ್ಲ ಸಹ ನೀವು ಚೆನ್ನಾಗಿ ನೋಡ್ಕೊಂಡ್ರೆ ನೀವು 30ಕ್ಕೆ ಪದ್ಯ ಭಾಗದಲ್ಲಿ 30ಕ್ಕೆ 30 ಅಂಕಗಳನ್ನು ನೀವು ಇಲ್ಲಿ ತೆಗೆದುಕೊಳ್ಳಬಹುದು. ಮಕ್ಕಳೇ, ನಾವು ಮುಂದಿನ ಒಂದು ತರಗತಿಯಲ್ಲಿ ಪೂರಕ ಪಾಠಗಳ ಬಗ್ಗೆ ಅಭ್ಯಾಸ ಮಾಡ್ತಾ ಹೋಗೋಣ. ಎಲ್ಲರಿಗೂ ಧನ್ಯವಾದಗಳು. ತುಂಬ ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ದಿನದ ಒಂದು ಪದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ನಾನು ಮುಗಿಸ್ತಾ ಇದ್ದೀನಿ. ತುಂಬ ಧನ್ಯವಾದಗಳು.